ದೋಸ್ತಿಗೆ ಅದ್ರಾಗ ನಾ ಹಾಡ್ತೀನಿ ಕೇಳ. ಅರೆ ನೈನೋ ಮೇ ಸಪುನ ಸಪನೋ ಮೇ ಸಜನ ಸಜನೋ ಪೆ ದಿಲ್ ಆ ಗಯಾ ಸಜನೋ ಪೆ ದಿಲ್ ಆ ಗಯಾ ಸಜನೋ ಪೆ ದಿಲ್ ಆ ಗಯಾ. ಅರೆ ಕನಸಲ್ಲೂ ನೀನೆ ಮನಸಲ್ಲೂ ನೀನೆ ಎಲ್ಲೆಲ್ಲೂ ತುಂಬಿರುವೆ, ನನ್ನಲ್ಲೇ ಕಾಡಿರುವೆ ಮನದಲ್ಲೇ ತುಂಬಿರುವೆ. ಓನ್ಯಾಗ ಮಂಚ ಮಂಚದ ಮೇಲೆ ಗಾದಿ ಗಾದಿ ಮ್ಯಾಗ ನಾ ಹೋರಿ, ಕುದಾಡತೈತಿ ನಿನ್ನ ಹೋರಿ, ಕುದಾಡತೈತಿ ನಿನ್ನ ಹೋರಿ.
ನಿನಗಂತೂ ಬುದ್ಧಿ ಇಲ್ಲ,
ನಿನ್ನ ಬಾಳ ಐತನ?
ನನ್ನ ಕಣ್ಣಿಗೆ ನಿದ್ದಿಲ್ಲ, ನಾ ಕೊಡಸಿದ ಮೊಬೈಲ ಮನಿಯಾಗ ಸಿಗಿಸಿದೆಲ್ಲ.
ಒಂದ್ ಬೀರ್ ಕೊಂಡಿದ್ದು ಬರತ್ತ. ಹಾ
ಐಸುವ
ಹಾ ಹೇಳಿ ಅಣ್ಣ.
ನಿಮ್ಮಣ್ಣ ನನ್ನ ಮ್ಯಾಲ ಬಳ ಹೊಯ್ಕೋತಾನ ನೋಡ, ನಿಮ್ಮಣ್ಣ ನನ್ನ ಮ್ಯಾಲ ಬಳ ಹೊಯ್ಕೋ.
ಸಿಟ್ಟಾಗೇನ?
ನಿನಗಂತೂ ಬುದ್ಧಿ ಇಲ್ಲ, ನನ್ನ ಕಣ್ಣಿಗೆ ನಿದ್ದಿಲ್ಲ, ನಾ ಕೊಡಸಿದ ಮೊಬೈಲ ಮನಿಯಾಗ ಸಿಗಿಸಿದಲ್ಲ.
ಹೌದ.
ನಿಮ್ಮಣ್ಣ ನನ್ನ ಮ್ಯಾಲ ಬಳ ಹೊಯ್ಕೋತಾನ ನೋಡ, ಅವ ತಿಳಿದಂಗ ಹಗರಿಲ್ಲ, ನಾ ಊರಿಗೆ ಹೂಡಾಳ.
ಪ್ರೀತಿಯ ಹುಡುಗಗೆ ಈ ಹುಡುಗಿಯ ಹುಡುಗರೇ, ಪ್ರೀತಿಯ ಹುಡುಗಗೆ ಈ ಹುಡುಗಿಯ ಹುಡುಗರೇ, ಕಾಯುವೆ ಪ್ರತಿದಿನ ನಿನ್ನ ಕೈತಲೇ ಸೇರುವೆ, ಕಾಯುವೆ ಪ್ರತಿದಿನ.
ಐಸು ನಿನ್ನ ಚಿಂತಿ ನನ್ನ ಕಾಡೈತಿ,
ಮಾಡ ಮಾಡಿ ಅಟಮ್ನ ಹಾಳಾಗಿರ ನೀನು ಹಂಗ ಆಗ್ಬೇಡ.
ಮೊನ್ನೆ ಹಚ್ಚಿದ ಫೋನ ಕಡಿದ ಆಗೈತಿ.
ಹೊಸ ಫೋನ್ ತಂದಿನ್ನೆ.
ಐಸು ನಿನ್ನ ಚಿಂತೆ ನನ್ನ ಕಾಡೈತಿ, ಮೊನ್ನೆ ಹಚ್ಚಿದ ಫೋನ ಕಡಿದ ಆಗೈತಿ. ಐಸು ನಿನ್ನ ಚಿಂತೆ ನನ್ನ ಕಾಡೈತಿ, ಮೊನ್ನೆ ಹಚ್ಚಿದ ಫೋನ ಕಡಿದ ಆಗೈತಿ.
ಹೌದ. ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗರ, ನಾ ಬಾಳ ಹಚ್ಚಿಕೊಂಡವ ವಾದನಲು ಬಲಿ ದೂರ, ನಾ ಬಾಳ ಹಚ್ಚಿಕೊಂಡವ ವಾದನಲು ಬಲಿ ತಾಸಿನ ಪ್ರೀತಿ ತಾಸಿಗಿಲ್ಲದಾದ, ತಾಸಿನ ಪ್ರೀತಿ ತಾಸಿಗಿಲ್ಲದಾದ, ಮನಸ್ಸಿನ್ಯಾಗ ಇಲ್ಲದ ಮನಸ ಪ್ರೀತಿ ಯಾಕ ಮಾಡಬೇಕ, ಮನಸ್ಸಿನ್ಯಾಗ ಇಲ್ಲದ ಮನಸ ಪ್ರೀತಿ ಯಾಕ ಮಾಡಬೇಕ.
ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಮೂರು ದಿನದ ಸಂತಿ ಚಿಂತಿ ಮಾಡಬೇಡ, ಸರಳಿಲ್ಲ ಸಂಸಾರ. ಐಸು ಸರಳಿಲ್ಲ ಸಂಸಾರ. ಬೇಡ ಮಾಸ್ತರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಮೂರು ದಿನದ ಸಂತಿ ಚಿಂತೆ ಮಾಡಬೇಡ, ಸರಳಿಲ್ಲ ಸಂಸಾರ, ಸರಳಿಲ್ಲ ಸಂಸಾರ. ಐಸು ಸರಳಿಲ್ಲ ಸಂಸಾರ.
ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಕೋತಿ ಹಂಗ ತಿರುಗುವ ಕ್ವಾನನ ಬೆನ್ನ ಹತ್ತಬಾರದು. ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಕೋತಿ ಹಂಗ ತಿರುಗುವ ಕ್ವಾನನ ಬೆನ್ನ ಹತ್ತಬಾರದು, ಕೋತಿ ಹಂಗ ತಿರುಗುವ ಕ್ವಾನನ ಬೆನ್ನ ಹತ್ತಬಾರದು, ಬೆನ್ನ ಹತ್ತಬಾರದು, ಬೆನ್ನ.
ಭಜನಾ ಪದ ಇಲ್ಲಿ ರಿಯಲ್ ಆಗಿರ್ತದ ಕೇಳಿ ಹೆಂಗತೆ.
Yes, tell me.
ಗಡಿಬಿಡಿ ಮಾಡಬ್ಯಾಡ ಗಂಗವ್ವ,
ಹೇಳಪ್ಪ ನಿಂಗಪ್ಪ.
ನಿನ್ನ ಗಡಗಿ ಒಡದಿತ್ತ ಸಂಗವ್ವ, ನೀಡಿದ ಉಣಬೇಕ ನಿಂಗವ್ವ,
ಆತಾಳಪ್ಪ.
ತೊಡಿ ಮಗಾಡಿ ಗುಳುಗುಳು ನುಂಗವ್ವ.
ಏ ನುಂಗ್ತೀನಿ.
ಏ ಗಡಿಬಿಡಿ ಮಾಡಬ್ಯಾಡ ಗಂಗವ್ವ, ನಿನ್ನ ಗಡಗಿ ಒಡದಿತ್ತ ಸಂಗವ್ವ, ನೀಡಿದ ಉಣಬೇಕ ನಿಂಗವ್ವ, ತೊಡಿ ಮರಿ ಮಾರಿ ಗುಳುಗುಳು ನುಂಗವ್ವ.
ಪುಣ್ಯ ಬರ್ಲಪ್ಪ. ಮುಂದಿನ ಅನ್ಲಿಲ್ಲ ಅವ, ನನ್ನ ಮಾನ ಮೆರೆದು ಉಳಿಸಿದ್ ನಾವ. ನೀರ ನಮ್ಮ ಮೈಕ್ ತೊಗೊಂಡು ಹೇಳ್ತೇವ ಅಂತ ಹೇಳಿ, ಇಲ್ಲ ಪುಟ್ಟಿರಡು ನಾನ್ರ ಹೇಳ್ತೀನಂತ. ಹೌದು
ಹೇಳೈಸು ನನ ನಿನ್ನ ನಡುವ.
ತಡಿ, ನಾವೊಂದು ಹೋಗಿದ್ದೀನಿ, ಯಾಕೋಸ್ಕರ ಮಾಡ್ತಿ ಸಮಾಧಾನ.
ಹೋಗಿ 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 ಹೋಗಿ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ತೋಲಿಲ್ಲ, ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ತೋಲಿಲ್ಲ, ಈ ಊರು ದಾಣಿ ಆಗಲಿಲ್ಲ, ಈ ಹುಡುಗಗೆ ನೀ ಬಲವಿಲ್ಲ, ಇಡೀ ನಾಡು ಕಂಡ ನಮ್ಮ ಮ್ಯಾಲ. ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ.
ಜಗದಾಗ ಮದುವೆ ಅನ್ನೋದು ನೇಮೈತಿ, ಪರಸ್ತ್ರೀಯರ ಸಂಗ ಮಾಡುದು ತಪ್ಪೈತಿ. ಜಗದಾಗ ಮದುವೆ ಅನ್ನೋದು ನೇಮೈತಿ, ಪರಸ್ತ್ರೀಯರ ಸಂಗ ಮಾಡುದು ತಪ್ಪೈತಿ. ಈ ತಪ್ಪಿಗೆ ಜಗದಾಗ ದೊಡ್ಡ ರೋಗ ಬಂದೈತಿ. ಈ ತಪ್ಪಿಗೆ ಜಗದಾಗ ದೊಡ್ಡ ರೋಗ ಬಂದೈತಿ. ಬಂದ ಮ್ಯಾಲ ಉಳಿಯುವ ಖಾತರಿಯಲ್ಲೈತಿ. ಓ ಏ ನ್ಯಾಯದ ಕಡಿ ಮುಳುಗಿ ಹೋಗೈತಿ, ಅನ್ಯಾಯದ ತೂಕ ಹೆಚ್ಚಾಗಿ ನಿಂತೈತಿ. ನ್ಯಾಯದ ಕಡಿ ಮುಳುಗಿ ಹೋಗೈತಿ, ಅನ್ಯಾಯದ ತೂಕ ಹೆಚ್ಚಾಗಿ ನಿಂತೈತಿ. ಒಂದಿಲ್ಲ ಒಂದಿನ ನ್ಯಾಯಕ್ಕ ಬೆಲೆ ಐತಿ, ಗುರು ಸಿದ್ಧ ಹೇಳಿದ ಮಾತು ಕರೆ ಐತಿ. ಓ ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ, ಧರ್ಮದ ಮ್ಯಾಲ ಹೋಗಿ ಕರ್ಮ ಕುಂತೈತಿ.
ಐ ಬಿಡ್ತೇನ್ರಿ ಕಡೆ ನಡಬರಕ್ ರಾಗ್ ಹಿಂಗ್ ಬರ್ಬೇಕದ ಅಂದ್ರ ಎಲ್ಲಾರು ಹುರುಪ್ ಬರ್ತ ಕೇಳಕ್ ಹೌದಿಲ್ಲ?
ಯಾಕ
ಗಿಡ್ಡಿ.
ಯಾವನ ಅಂದವ ಗಿಡ್ಡೆ ಮಕ್ಕಳಲ್ಲಿ ನೀವು ಅಣ್ಣ ಅಣ್ಣ ತಮ್ಮರ್ದಂಗ ಅಂತ ಹೇಳಕ್ ಬಂದೇನ.
ಏ ಮಡಿಗಿ ಬರಗಿಡಿ ನಂದೈತಿ ಕುರಿ ದಡ್ಡಿ, ಮಡಿಗಿ ಬರಗಿಡಿ ನಂದೈತಿ ಕುರಿ ದಡ್ಡಿ, ದಡ್ಡ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಡ್ಡೆ, ದಡ್ಡ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಡ್ಡೆ.
ಸಮಾಧಾನ ಅವಸರ ಮಾಡಬೇಡ, ಒಂದೇ ಸ್ವಲ್ಪ ಐತಿ. ಹಾ ಹೌದಾ?
ಮಡಿಗಿ ಬರಗಿಡ್ಡೆ ನಂದೈತಿ ಕುರಿ ದಡ್ಡೆ, ಮಡಿಗಿ ಬರಗಿಡ್ಡೆ ನಂದೈತಿ ಕುರಿ ದಡ್ಡೆ, ದಡ್ಡ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಡ್ಡೆ, ದಡ್ಡ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಡ್ಡೆ.
ಏ ಬಾಳದಿಂದ.
ಮಕ್ಕಳಲ್ಲಿ ಇವ್ರು ಅಣ್ಣ ತಮ್ಮರವ್ರ.